So hey guys, ಎಲ್ಲರಿಗೂ welcome or welcome back to my another vlog guys. ಇವಾಗ ಏನ ಸೊ ಇವಾಗ ಎದ್ದು ಬೆಳಗ್ಗೆನೆ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಬನ್ನಿ, ಜೋರು ಪೂಜೆ ಮಾಡ್ತಾ ಇದ್ದಾರೆ. ಗಾಡಿ ಬುಕ್ಕಿಂಗಿಗೆ ದುಡ್ಡು ಎಣಿಸ್ತಾ ಇದ್ದಾರೆ ನೋಡ್ರಿ. ಫಾಸ್ಟ್ ಇರ್ಬೇಕಲ್ಲಿ, ಅಲ್ಲಿ ನೋಡಲ್ಲ, ಅಭಿ ನೋಡಲ್ಲಿ.
ಅಭಿ ಅಲ್ಲಿ ನೋಡಿ ಹರ್ಸ್ತಾ. ಅಲ್ಲಿ ನೋಡಿ ಹರ್ಸಕ್ಕೆ ಅಲ್ಲಿ ಫಾಸ್ಟ್ ಮಾಡೋದು.
ಸೊ ಇವಾಗ ಫೈನಲಿ ನಾನು ಊರಿಗೆ ಬಂದೆ. ಹೆವಿ ಮಳೆ ಬರ್ತಾ ಇದೆ ಇಲ್ಲೂ ಇವಾಗ. ಅವಾಗಲೇ ಬಂದೆ, ಮಾತಾಡ್ತಾ ಇದ್ನ. ಇವಾಗ ದನ ಹೊಡೆದು ಬರೋಣ ಅಂತ ಹೋದೆ. ಸೊ ಬನ್ನಿ ಗೈಸ್, ಇವಾಗ ಆಟ ಆಡಕ್ಕೆ ಹೊರಟ್ವಿ ವಾಲಿಬಾಲ್. ಬನ್ನಿ, let's go. So ಇವಾಗೆಲ್ಲ ಮ್ಯಾಚ್ ಆಡಿ ಹೊರಟ್ವಿ ಇವಾಗ. ಬನ್ನಿ ಗೈಸ್. ಸೊ ಇವಾಗ ಫೈನಲಿ ವಾಪಸ್ ಮನೆಗೆ ಬಂದ್ವಿ. ಅಂದ್ರೆ ಹೋಗ್ತಾ ಇದ್ದೀನಿ, ಇಲ್ಲೇ ಬಂತು ಮನೆ ಇವಾಗ. ಸೊ ಬನ್ನಿ, let's go, ಹೋಗುವ. ಸೊ ಗೈಸ್, ಇವಾಗ ನಮ್ಮ ಚಪ್ಪೆ ರೊಟ್ಟಿ ಮಾಡ್ತಾ ಇದ್ದಾರೆ ಮನೇಲಿ.
ಚಪ್ಪೆ ರೊಟ್ಟಿ.
ಇದಕ್ಕೆ ಸೊ ಇವಾಗ ಚಪ್ಪೆ ರೊಟ್ಟಿ ತಯಾರಾಗ್ತಾ ಇದೆ. ಸೊ ಇಲ್ಲಿ ನೋಡಿ ಯಾವ ರೀತಿ ಬೇಯಿಸ್ತಾರೆ. ಅದು ಲೈಟ್ ಹಾಕಿ ತೋರಿಸ್ತೀನಿ ಒಂದು ನಿಮಿಷ. ಸೊ ಇಲ್ಲಿ ನೋಡಿ, ಈ ರೀತಿ ಬೇಯಿಸ್ತಾ ಇದ್ದಾರೆ. ಸೊ ಇದು ಚಪ್ಪೆ ರೊಟ್ಟಿ ಆಗಿರೋದು ಇವಾಗ. ಸೊ ಗೈಸ್, ಇದು ದನಗಳಿಗೆ ಕಟ್ಟೋದಿದು. ಇದನ್ನ ಬೆಳಗ್ಗೆ ಮುಂಚೆ ನಾನು ತೋರಿಸ್ತೀನಿ ಯಾವ್ಯಾವ ತರ ಕಟ್ತಾರೆ, ಹಾಗೆ ಇದಕ್ಕೆ ಏನೇನು ಸೇರಿಸಿ ಕಟ್ತಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಇದು ಕಡುಬು ಮಾಡಕ್ಕೆ ಅಂಬ್ಲಿ ಮಾಡಿ ಇಟ್ಕೊಂಡಿದೀವಿ. ಸೊ ಇನ್ನೂ ಬೇರೆ ಬೇರೆ ನಾಳೆ ಹಬ್ಬದ ಪ್ರಿಪ್ರೇಷನ್ ಇವೆಲ್ಲ. ಸೊ ಗೈಸ್, ಇದಕ್ಕೆ ಬೂರೆ ಅಂತ ಹೇಳ್ತಾರೆ, ಇದಕ್ಕೆ ನೀರು ತುಂಬೋದು. ಸೊ ಇಲ್ಲಿಂದನೇ ಸ್ಟಾರ್ಟು ದೀಪಾವಳಿ. ಇವಾಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ನೀವ್ ನೋಡ್ಬೋದು. ಆಗ ತೋರಿಸ್ದಂಗೆ ಚಪ್ಪೆ ರೊಟ್ಟಿ ಎಲ್ಲ ರೆಡಿಯಾಗಿದೆ. ಮುಂದೆ ಏನೇನು ತಯಾರಾಗಿದೆ ಅನ್ನೋದು ತೋರಿಸ್ತೀನಿ. Let's go.
The next day.
Guys, so ಇವಾಗ ಬೆಳಗ್ಗೆನೆ ಎದ್ದು ಹಬ್ಬದ್ದು ಎಲ್ಲ ಕೆಲಸ ನಡೀತಾ ಇದೆ. ನಾನು ಇದೇ ವಿಡಿಯೋದಲ್ಲಿ ಹಬ್ಬದ್ದು ಏನೇನು ಎಲ್ಲ ಮಾಡ್ತಾರೆ ಅಂದರೆ ದನ ಬಿಡೋ ಹಬ್ಬನ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಬಲೀಂದ್ರ ಪೂಜೆ ಅಂತ ಒಂದು ಮಾಡ್ತಾರೆ. ಸೊ ಎಲ್ಲ ಆಯುಧಗಳಿಗೆ ಪೂಜೆ ಮಾಡೋದು. ಅಂದರೆ ನಮ್ಮದು ದಸರಾದ ಟೈಮಲ್ಲಿ ಮಾಡಲ್ಲ, ಇವಾಗ ಮಾಡ್ತೀವಿ ದೀಪಾವಳಿ ಟೈಮಲ್ಲಿ. ಎಲ್ಲ ಕಡೆನೂ ಆಲ್ಮೋಸ್ಟ್ ಇಲ್ಲೆಲ್ಲ ಹಾಗೆ. ಬನ್ನಿ, ಇವಾಗ ಚಪ್ಪೆ ರೊಟ್ಟಿ ಕಟ್ತಾ ಇದ್ದೀವಿ, ಹೇಗೆ ಕಟ್ತಾರೆ ಅನ್ನೋದು ತೋರಿಸ್ತೀನಿ. Let's go.
ಒಂದೇ ಕಟ್ಟೆ ಅವ್ರಿಗೆ ಒಂದು ಅಡಿಯಲ್ಲಿ ಅವು ಬರಲ್ಲ ಅಲ್ಲಿ ನಾವು.
Guys, ಈ ಥರ ಒಟ್ಟು ಮಾಡಿ ಇಲ್ಲಿ ನೋಡಿ.
ತಗ, ಇದನ್ನ ಹಾಕು.
ಅಡಿಕೆ.
ಇದನ್ನ ತಗ. ಪತ್ರೆಲೆ ಪತ್ರೆಲೆ ಅದಕ್ಕೆ ಹಾಕು. ಚೆಂಡು ಹೂ ಹಾಕಿದ್ದಾನೆ.
ಹಾಕೋದಷ್ಟೇ.
ಚೆಂಡು ಹೂವು. ತಗ. ಮತ್ತೆ ಎಂತ ಹಾಕಿದೀಯ? ಬೆಳಕಾಯಿ ಹಾಕಿತ್ತಲ್ಲ? ಎಲ್ಲ ಹಾಕೈತಿ.
ಬಾಳೆಹಣ್ಣಿಲ್ಲ.
ಹಾಕಿ ತಗ.
ಬಾಳೆಹಣ್ಣು.
ಚಪ್ಪೆ ರೊಟ್ಟಿ ಹಾಕಿದ್ದಾನೆ. ತಗ. ಹಾಕಟ್ಟು.
ಫೈನಲ್ ಈ ರೀತಿ ಇರುತ್ತೆ ಇದು. ಇದನ್ನ ದನಕ್ಕೆ ಕಟ್ತೀವಿ ಮತ್ತೆ ಗಾಡಿಗಳಿಗೆ, ಪ್ರತಿಯೊಂದಕ್ಕೂ. ಇಲ್ಲಿ ನೋಡಿ, ಇಲ್ಲೆಲ್ಲ ರೆಡಿ ಆಗ್ತಾ ಇದೆ ಇನ್ನ. ಇವಾಗ ನಮ್ಮನೆಯಿಂದನೂ ಎಲ್ಲರೂ ಬಂದರು ನೋಡಿ. ಸೇಮ್ ಅಂದ್ರೆ ಎಲ್ಲರೂ ಒಂದೊಂದು ಕಟ್ಟಬೇಕು ಅಂತ.
ಟಿವಿ ಅಂತ ಆಫ್ ಮಾಡ್ರ ಮಾರಾಯ.
ಇವಾಗ ಪೂಜೆ ನಡೀತಾ ಇದೆ ನೋಡಿ. ಫೈನಲ್ ಇವಾಗೆಲ್ಲ ಕಟ್ಟಾದ್ಮೇಲೆ.
ಫುಲ್ ಅಷ್ಟು ಹಂಗೆ ಇಡಿ ಇಲ್ಲಡ. ಅವ್ರನ್ನೆಲ್ಲ ಇಡಿ ಕ್ಲೀನಾಗಿ. ಹಂಗೆ.
ಆಯ್ತು, ಇವಾಗೆಲ್ಲ ತಗೊಂಡು ಹೊರಟ್ವಿ. ಫೈನಲಿ ಪೂಜೆ ಎಲ್ಲ ಮುಗೀತು ಇವಾಗ.
ಈ ಕಡೆ ತಗಳ.
ಕಟ್ಟೆಡ್ನ ಹಿಡಿದು ಅಲ್ಲಿ ಮುಂದೆ ದನ ಬರ್ತಾವಲ್ಲ, ಅಲ್ಲಿ ಹೋಗಿ ಪಟ್ ಅಂತ ಹೋಗಲ್ಲಿ.
ಈ ಕಡೆ ಬಾರ ಮಗ.
Guys, ಇವಾಗೆಲ್ಲ ಕಟ್ತಾ ಇದಾರೆ ನೋಡ್ರಿ ಇದೇ ತರ.
ಹೂವು ಒಂಚೂರು ಹುಂಡ್ ಹಾಕಲ್ಲ ನಿಲ್ಲ ಕೆಳ. ಹುಂಡ್ ಹಾಕಲ್ಲ ನಿಲ್ಲ.
ಒಂದ್ ನಿಮಿಷ.
ಒಂದ್ ನಿಮಿಷ, ಹುಂಡ್ ಹಾಕಲ್ಲ.
ಅದೇ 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 ಹಿಡಿಯೋದು. ಹಾ.
ನಾನು ಹಿಡ್ಕೊಂಡು.
ಗೈಸ್, ಇವಾಗೆಲ್ಲ ಏ ಬಾರ ಬೇಗ, ಏ ಮುದಿಯ ಬಾರ, ದನ ಬಂದು ಬಾರ.
ಕೆಳಗೋಗ. ಗೈಸ್, ಇವಾಗೆಲ್ಲ ದನ ಬಿಡ್ತಾ ಇದೀವಿ. ಇತ್ಲಾಗಚ್ಚಲೇ. ಗೈಸ್, ಫೈನಲಿ ದನನೆಲ್ಲ ಬಿಟ್ವಿ. ಇದೇ ಥರ ಅದು ಬಿಡೋದು. ಇಲ್ಲಿ ನೋಡಿ. ಆಟೋ ಬಂಬ್ ತಗೋಬರ್ರ. ಎಷ್ಟು ಫೈನಲಿ ಎಲ್ಲ ದನನೆಲ್ಲ ಬಿಟ್ಟಾಯ್ತು ನೋಡ್ರಿ.
ಗಿಲಿ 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 ಬಾಹುಬಲಿ.
ಏ ನಮಸ್ಕಾರ.
ಎಲ್ಲ ಒಂದು ಗ್ರೂಪ್ ಫೋಟೋ. ನೆಕ್ಸ್ಟ್ ಬಲೀಂದ್ರ ಪೂಜೆಗೆ ನಡೀತಾ ಇದೆ. ಫ್ರೆಂಡ್ಸ್ ಎಲ್ಲ ಇವತ್ತು ಗಾಡಿ ತಗೊಂತ ಇದ್ರು, ಬಂದಿದ್ವಿ ರಿಪ್ಪನ್ಪೇಟೆಗೆ ಇವಾಗ ಹಬ್ಬದ ಮಧ್ಯ. ಸೊ ನೋಡಿ,
ಇವಾಗ ಅಲ್ಲಿಂದ ವಾಪಸ್ ಹೊರಟ್ವಿ. ಅಣ್ಣ ಒಂಚೂರು.
ಗೈಸ್, ಇವಾಗ ಅಲ್ಲಿಂದ ವಾಪಸ್ ಹೊರಟ್ವಿ. ಇವಾಗ ವಾಪಸ್ ಮನೆ ಕಡೆ. ಮತ್ತೆ ಪೂಜೆ ಇನ್ನೂ ಆಗಿಲ್ಲ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಹೇಳ್ದಂಗೆ ಮುಂದಿನ ವಿಡಿಯೋನ ಬಲೀಂದ್ರ ಪೂಜೆ ಅಂತ ಹೇಳಿ ಮಾಡ್ತಾರೆ, ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಬನ್ನಿ, ಇಲ್ಲಿಗೆ ಎಂಡ್ ಮಾಡಿದ್ರೆ. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಂದ ಇನ್ನೊಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ದಂಗೆ ಇನ್ನೊಂದು ವಿಡಿಯೋ ಕಂಟಿನ್ಯೂ ಮಾಡಿ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.
ಭೇಟಿಯಾಗೋಣ. ನಮಸ್ಕಾರ.